ಯಡ್ರಾಮಿ ತಾಲೂಕಿನಲ್ಲಿ ಬಾಲಕಿಯ ಮೇಲೆ ಅತ್ಯಾಚಾರವನ್ನ ಖಂಡಿಸಿ ಹೆದ್ದಾರಿ ಬಂದ್ ಮಾಡಿ ಬೃಹತ್ ಪ್ರತಿಭಟನೆ ಮಾಡಲಾಯಿತು. ಅತ್ಯಾಚಾರವೆಸಗಿದ ಕಾಮುಕ ಶಿಕ್ಷಕನಿಗೆ ಕಠಿಣ ಶಿಕ್ಷೆ ವಿಧಿಸಲು ಆಗ್ರಹಿಸಿ ಯಡ್ರಾಮಿ ತಾಲೂಕಿನ ಆಲೂರು ಗ್ರಾಮದ ಗ್ರಾಮಸ್ಥರು ಆಕ್ರೋಶ ವ್ಯಕ್ತಪಡಿಸಿ ಆಲೂರು ಗ್ರಾಮದ ನಿಜಶರಣ ಅಂಬಿಗರ ಚೌಡಯ್ಯ ವೃತ್ತದಲ್ಲಿ ಬೃಹತ್ ಪ್ರತಿಭಟನೆ ಮಾಡುವುದರ ಮುಖಾಂತರ ಯಡ್ರಾಮಿ ತಾಲೂಕಿನ ನವೋದಯ ಖಾಸಗಿ ಶಿಕ್ಷಣ ಸಂಸ್ಥೆಯ ಮುಖ್ಯ ಶಿಕ್ಷಕ ಹಾಜಿ ಮಲಂಗ ಗಣಿಯಾರ ಎಂಬ ವ್ಯಕ್ತಿ ನಾಲ್ಕನೇ ತರಗತಿಯಲ್ಲಿ ಓದುತ್ತಿದ್ದ ಹನ್ನೊಂದು ವರ್ಷದ ಬಾಲಕಿ ಮೇಲೆ ಸತತವಾಗಿ ಹನ್ನೊಂದು ಬಾರಿ ಅತ್ಯಾಚಾರಗೈದ ಹಾಜಿ ಮಲಂಗ ಘಾಣಿಯವರನ್ನ ಗಲ್ಲು ಶಿಕ್ಷೆಗೆ ಗುರಿಪಡಿಸಿ ಆತನ ಹೆಸರಿನಲ್ಲಿರುವ ಆಸ್ತಿಯನ್ನು ಸರ್ಕಾರ ಮುಟ್ಟುಗೋಲು ಹಾಕಬೇಕೆಂದು ಬಂಜಾರ ಸಮಾಜದ ಯುವ ಹೋರಾಟಗಾರ ಲಕ್ಷ್ಮಣ್ ಪವರ್ ಹೇಳಿದರು. ಆಲೂರು ತಾಂಡ ಜನರು, ಯುವಕರು, ಗ್ರಾಮಸ್ಥರು ಕೂಡಿಕೊಂಡು ಆಕ್ರೋಶ ವ್ಯಕ್ತಪಡಿಸಿದರು. ಈ ಮೂಲಕ ಹೋರಾಟದ ಸ್ಥಳಕ್ಕೆ ಆಗಮಿಸಿದ ಯಡ್ರಾಮಿ ಉಪ ತಹಶೀಲ್ದಾರ್ ಅವರ ಮುಖಾಂತರ ಗೃಹ ಮಂತ್ರಿಗಳಿಗೆ ಮನವಿ ಸಲ್ಲಿಸಲಾಯಿತು.
ನಾನು ಅಲ್ಲಿದ್ದೆ. ಇವತ್ತಿನ ದಿವಸ ಏನ್ ನಮ್ಮ ಯಡ್ರಾಮಿ ಪಟ್ಟಣದಲ್ಲಿ ಆಗಿರ್ತಕ್ಕಂತ ಒಂದು ಈ ಕೃತ್ಯದ ವಿಷಯದಲ್ಲಿ ಇವತ್ತು ನಮ್ಮ ಪೊಲೀಸ್ ಡಿಪಾರ್ಟ್ಮೆಂಟ್ ಯಾವ ರೀತಿಯಿಂದ ಕೆಲಸ ಮಾಡ್ತಾ ಅಂತಂದ್ರೆ, ನಮ್ಮ ನೊಂದ ನಮ್ಮ ಸಂತ್ರಸ್ತೆ ಜೊತೆಯಾಗಿ ಇವತ್ತ ಹಗಲಿರುಳು ಕೆಲಸ ಮಾಡ್ತಕ್ಕಂಥದ ಕೆಲಸ ನಮ್ಮ ಪೊಲೀಸ್ ಇಲಾಖೆಗೆ ನಾನು ಅಭಿನಂದನೆಗಳನ್ನು ಸಲ್ಲಿಸುತ್ತೇನೆ ನಮ್ಮ ಸಮಾಜದ ಪರವಾಗಿ.
पचास हजार है कौन सा? चालीस. पचास जाओ तो कंते पर कंते पर हम्म कंते पर
ಯಾಕಂತಂದ್ರ ಸುಮಾರು ಅವನಿಗೆ ಜೀವಾವಧಿ ಶಿಕ್ಷೆ ಕೂಡ ಆಗ್ತದೆ ಅಂತೇಳಿ ಹೇಳ್ತಾ ಇದ್ರು. ಸರ್, ನಮಗೆ ಜೀವಾವಧಿ ಶಿಕ್ಷೆ ಬೇಡ, ಅವನಿಗೆ ಗಲ್ಲು ಶಿಕ್ಷೆ ಹಾಕ್ಬೇಕಂತ ಹೇಳಿ ನಮ್ಮ ಆಗ್ರಹ ಆದಂತ ಹೇಳ್ತಾ ಇದ್ದೀವಿ ನಾವು. ಬಂಧುಗಳೇ, ಇಂತಹ ದುರ್ಘಟನೆಯನ್ನು ಎಂದೂ ಕೂಡ ನಡೆದ ಹಂತ ಯುದ್ಧ ಜೀವ ತಲೆ ತಗ್ಗಿಸುವಂತ ಆ ಪ- ಪುಟ್ಟ ಬಾಲಿಕೆಯ ತೀವ್ರ ರಕ್ತಸ್ರಾವದಿಂದ ಆಗುತ್ತಿದ್ದು ಸಾವು ಬದುಕಿನ ಮಧ್ಯೆ ಹೋರಾಡುತ್ತಿದ್ದಾಳೆ. ಅತ್ಯಾಚಾರವೆಸಗಿದ ಕಾಮುಕ ಹಾಜಿ ಮಲಂಗ್ ಗಣಿಯಾರ್ ಈತನಿಗೆ ಗಲ್ಲು ಶಿಕ್ಷೆ ನೀಡಬೇಕು. ಅವನ ಹೆಸರಿನಲ್ಲಿ ಇರ್ತಕ್ಕಂತ ಆಸ್ತಿಯನ್ನು ಸರ್ಕಾರ ಮುಟ್ಟುಗೋಲು ಹಾಕಿಕೊಳ್ಳಬೇಕು. ಆ ಶಾಲೆಯನ್ನು ಶಾಶ್ವತವಾಗಿ ಮುಚ್ಚಬೇಕು. ಜೊತೆಗೆ ಅತ್ಯಾಚಾರವಾಗಾದ ಬಾಲಕಿಯ ಕುಟುಂಬಕ್ಕೆ ಇಪ್ಪತ್ತೈದು ಲಕ್ಷ ರೂಪಾಯಿಗಳು ಪರಿಹಾರ ನೀಡಬೇಕು. ಅವಳ ಅಭ್ಯ ಉತ್ಯ- ವಿದ್ಯಾಭ್ಯಾಸಕ್ಕೆ ಖರ್ಚು ವೆಚ್ಚ ಸಂಪೂರ್ಣ ಸರ್ಕಾರ ಭರಿಸಬೇಕು. ಕುಟುಂಬದ ಸದಸ್ಯರೊಬ್ಬರಿಗೆ ಸರ್ಕಾರ ನೌಕರಿ ನೀಡಬೇಕು. ಮುಂದಿನ ದಿನಗಳಲ್ಲಿ ಇಂತಹ ಘಟನೆಗಳು ಮರುಕಳಿಸದಂತೆ ಸಂಬಂಧಪಟ್ಟ ಅಧಿಕಾರಿಗಳು ಸೂಚನೆ ನೀಡಬೇಕೆಂದು ತಮ್ಮಲ್ಲಿ ಕಳಕಳಿಯ ವಿನ- ಕೇಳುತ್ತೇನೆ. ಧನ್ಯವಾದಗಳು. ಇಂದಿನ ತಹಸೀಲ್ದಾರ್ ಅವರಿಗೆ ಈ ಹೋರಾಟದ ಮ- ಇವತ್ತಿನ ಮಂಜುನಾಥ್ ಉಪ ತಹಸೀಲ್ದಾರ್ ಅವರಿಗೆ ನೀಡುತ್ತಿದ್ದೇವೆ ಎಲ್ಲಾ ಸಮಾಜ ಸಮುದಾಯ ಮುಖಂಡರು.
ನಮ್ಮ ನಮ್ಮ ಮನವಿಗೆ ಸ್ವೀಕರಿಸಿ ಒಂದು ಯಾರು ಮಾತಾಡೋದಂತ
ಎಲ್ಲರಿಗೂ ನಮಸ್ಕಾರ. ಶ್ರೀ ಸೇವಾಲಾಲ್ ಜಗದಂಬ ದೇವಸ್ಥಾನ ಟ್ರಸ್ಟ್ ಸಾಕಿನ ಆಲೂರು ತಾಂಡ. ತಾವು ಏನು ಮನವಿ ಪತ್ರವನ್ನು ಸಲ್ಲಿಸಿದ್ರಿ, ಈ ಮನವಿ ಪತ್ರವನ್ನು ನಾನು ಮಾನ್ಯ ಜಿಲ್ಲಾಧಿಕಾರಿಗಳು ಕಳಿಸ್ಕೊಡ್ತೀನಿ. ಇಲ್ಲ, ನೀವು ಬರ್ರಿ. ಅಲ್ಲಿಂದ ಕಳಿಸ್ಕೊಟ್ಟು ತಮಗೇನದ ನಾನು ಇದು ಮಾಡ್ತೀನಿ.
ಎಲ್ಲರಿಗೂ ಧನ್ಯವಾದಗಳು.